I P L ಎರಡ್ ಸಾವಿರದ ಇಪ್ಪತ್ತೈದರ ಮೂವತ್ತೇಳನೇ ಪಂದ್ಯ ಸಂಡೇ ಆಗಿದ್ದು, ಮುಲ್ಲನ್ಪುರ್ನಲ್ಲಿ ಪಂಜಾಬ್ ವರ್ಸಸ್ ರಾಯಲ್ ಚಾಲೆಂಜರ್ಸ್ ನಡುವೆ. ಪಂಜಾಬ್ ಕಿಂಗ್ಸ್ ತಂಡವನ್ನು ಆರ್ಸಿಬಿ ಏಳು ವಿಕೆಟ್ಗಳಿಂದ ಸೋಲಿಸಿತು. ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಿದ ಆರ್ಸಿಬಿ ಪಂಜಾಬ್ ಕಿಂಗ್ಸ್ ಅನ್ನ ನೂರ ಐವತ್ತೇಳು ರನ್ಗಳಿಗೇನೆ ಕಟ್ ಹಾಕ್ತು. ಇನ್ನು ಚೇಸಿಂಗ್ಗೆ ಹೊರಟ ಮೇಲೆ ಏಳು ಎಸೆತ ಬಾಕಿ ಇರೋ ಹಾಗೆ ಮೂರು ವಿಕೆಟ್ ಕಳೆದುಕೊಂಡು ಪಂದ್ಯವನ್ನ ತನ್ನದಾಗಿಸ್ಕೊಳ್ತು. ಆರ್ಸಿಬಿ ಪರ Virat Kohli ಹಾಗೆ Devdutt padikkal ಅರ್ಧ ಶತಕ ಸಿಡಿಸಿ ಮಿಂಚಿದ್ರು. Virat Kohli ಅಜೇಯ ಎಪ್ಪತ್ತೊಂದು ರನ್ ಗಳಿಸಿ man of the match award ಪಡೆದುಕೊಂಡ್ರು. ಪಂದ್ಯ ಆದ್ಮೇಲೆ Virat Kohli ಪಂಜಾಬ್ ಕಿಂಗ್ಸ್ ಯುವ ಆಟಗಾರರಿಗೆ ತನ್ನ ಹೃದಯವಂತಿಕೆಯನ್ನ ತೋರಿಸಿದ್ದಾರೆ. ಪಂಜಾಬ್ ಕಿಂಗ್ಸ್ ತನ್ನ ಯುವ ಆಟಗಾರ Musheer Khan ಅವರ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದೆ. ದೇಶೀಯ ಕ್ರಿಕೆಟ್ನಲ್ಲಿ ಭಾರೀ ಸದ್ದು ಮಾಡಿರೋ ಸರ್ಫರಾಜ್ ಖಾನ್ ಅವರ ಕಿರಿಯ ಸಹೋದರ Musheer Khan ಅವರಿಗೆ Virat Kohli ತಮ್ಮ ಬ್ಯಾಟ್ ಅನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ Musheer Khan Punjab Kings dressing room ಒಳಗೆ ಬರ್ತಾರೆ. ಸಹ ಆಟಗಾರರು ಅವರನ್ನ ಮುಷೀರ್ ಏನು ಅಂತ ಕೇಳ್ತಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಮುಷೀರ್ ಈ ಬ್ಯಾಟ್ ವಿರಾಟ್ ಭಯ್ಯ ಅವರದ್ದು ಅಂತ ಹೇಳ್ತಾರೆ. ತಂಡದ ಉಳಿದ ಆಟಗಾರರು ಆ ಬ್ಯಾಟ್ ಅನ್ನು ತೆಗೆದುಕೊಂಡು ನೋಡ್ತಾರೆ. ಈ ಬ್ಯಾಟ್ಗಾಗಿ ನಮ್ಮ ಅಣ್ಣನ ಮುಂದೆ ಅಳ್ತಾ ಇದೆ. ಸರ್ಫರಾಜ್ ಭಯ್ಯ ಈ ಬ್ಯಾಟ್ ಅನ್ನ ನನಗಾಗಿ ತರ್ತಾ ಇದ್ರು. ಈ ಬ್ಯಾಟ್ನಿಂದ ನಾನು ಸಾಕಷ್ಟು ರನ್ ಗಳಿಸಿದ್ದೀನಿ ಅಂತಾನೂ ತಿಳಿಸಿದ್ದಾರೆ. Musheer Khan ಅವರಿಗೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಆಡೋ ಅವಕಾಶ ಸಿಕ್ಕಿಲ್ಲ. ಪಂಜಾಬ್ ಕಿಂಗ್ಸ್ ಅವರನ್ನ ಆಡೋ ಹನ್ನೊಂದರ ಬಳಗದಲ್ಲಿ ಸೇರಿಸ್ಕೊಂಡಿಲ್ಲ. ಹೀಗಾಗಿ ಅವರು ಬೆಂಚ್ ಕಾಯ್ತಾ ಇದ್ದಾರೆ. ಮುಂದಿನ ಪಂದ್ಯಗಳಲ್ಲಿ ಅವರು ಪಂಜಾಬ್ ಪರ ಐಪಿಎಲ್ಗೆ ಪದಾರ್ಪಣೆ ಮಾಡೋ ಸಾಧ್ಯತೆಯಂತೂ ಇದೆ. Musheer Khan ಅವರಿಗೆ Virat Kohli ಬ್ಯಾಟ್ ಕೊಟ್ಟಿರೋದು ಮಾತ್ರ ಅಲ್ಲ, ಸೂರ್ಯಾಂಶ್ ಶೆಡ್ಜ್ ಅವರ ಜರ್ಸಿಗೆ ಆಟೋಗ್ರಾಫ್ ಕೊಟ್ಟಿದ್ದಾರೆ. ಈ ವಿಡಿಯೋವನ್ನ ಕೂಡ ಪಂಜಾಬ್ ಕಿಂಗ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದೆ. Virat Kohli ಅವರಿಂದ ಆಟೋಗ್ರಾಫ್ ಪಡೆದಿರೋ ಸೂರ್ಯಾಂಶ್ ಶೆಡ್ಜ್ ತುಂಬಾನೇ ಖುಷಿಯಲ್ಲಿದ್ದಾರೆ. ಒಟ್ನಲ್ಲಿ ವಿರಾಟ್ ಮೈದಾನದಲ್ಲಿ ಮಾತ್ರ ಅಲ್ಲ, ಮೈದಾನದ ಹೊರಗಡೆ ಕೂಡ ಸುದ್ದಿಯಲ್ಲಿರ್ತಾರೆ, ಕಿಂಗ್ ಅನ್ನಿಸ್ಕೊಳ್ತಾರೆ, ಅನೇಕರ ಮನ ಗೆದ್ದಿದ್ದಾರೆ ಅನ್ನೋದಕ್ಕೆ ಅನೇಕ ಸಾಕ್ಷಿಗಳು ಸಿಗುತ್ತೆ.